ಪರ್ಸಾ ಬಿಸಿ ರೊಟ್ಟಿ ಐವತ್ತು ರೂಪಾಯಿ ಕೊಟ್ಟಿದ್ದಾನೆ ಅವರಾಗಿದ್ದೇನೆ ದೇವ್ರು ನಾನೇ ದೇವ್ರು ನಿಮಗೆ ಹೊರ ಕೊಡ್ತೀನಿ ತೆಗೆದುಕೊಂಡು ನೀವು ಹಾಳಾಗಿ ಹೋಗ್ರಿ

ನನಗಾಕೆ ದಾಸು ಬೇಡಿದು ನುಡಿ ಬೇಡಿದಾರಪ್ಪ ನೀನು ಸ್ವಲ್ಪ ದಾರಿ ಬಿಟ್ಟು ಆಚೆಗೆ ನಿಲ್ಲು ನಾನು ದೇವರು ಹಾ ದೇವರ ದೇವರು ದೇವರಂದ್ರೆ ಏನಪ್ಪಾ ನೀನ ಮಾತಿನ ಅರ್ಥ ಏನು ಆ ಚಂದ ಮಾಮಣ್ಣ ಇಲ್ಲಿಗೆ ಕರ್ತಾ ಇದ್ಯಾ ಆ ಚಂದ ಮಾಮ ಅಂದ್ರೆ ಭೂಮಿಗೆ ಇಲ್ಲಿಗೆ ಬರ್ಬೇಕಪ್ಪ ಅವನು ಹೋಗು ಹೋಗು ನೀನು ಸರಿ ಇಲ್ಲ ನಿನ್ ಜೊತೆ ನಾನು ಟೂ ಬಿಟ್ಟು ಬಿಡ್ತೀನಿ ಟೂ ನಿನ್ ಜೊತೆ ಟೂ ಓಹೋ ಇವನೊಬ್ಬ ಹುಚ್ಚನಂತ ಕಾಣ್ತಾ ಇದೆ ಹೆಚ್ಚು ಹೊತ್ತು ನಾನು ಇಲ್ಲಿ ನಿಲ್ಲುವುದು ಸರಿಯಲ್ಲ ಅಂತ ಕಾಣ್ತಾ ಇದೆ ನೋಡು ಆ ನಿನ್ನ ಚಂದ ಮಾಮ ಬೇಕಾಗಿದ್ದರೆ ನಾನೇ ಕರೆದುಕೊಂಡು ಬರ್ತಾ ಇದ್ದೇನಪ್ಪ ಹಾಗಾದ್ರೆ ಬೇಗ ಕರ್ಸ ಕರ್ಸವಣ ಅವನ ಜೊತೆ ನಾನು ಆಟ ಆಡ್ತೀನಿ ಸರಿ ಹಾಗಾದ್ರೆ ಆ ಚಂದ ಮಾಮಣನ್ನು ರಾತ್ರಿ ಕರ್ಸುತ್ತೇನೆ ಹಾಗಾದ್ರೆ ಈಗ ಬೇಕು ಅವನ ಜೊತೆ ಆಟ ಹೌದು ಇದೇನದು ಬರ್ಲೆ ಬುತ್ತಿ ಅಪ್ಪ ಬುತ್ತಿ ಅಂದ್ರೆ ಏನು ಬುತ್ತಿ ಅಂದ್ರೆ ಇದ್ರಲ್ಲಿ ರೊಟ್ಟಿ ಪಲ್ಯ ಇದೆ ಅದಕ್ಕೆ ಬುತ್ತಿ ಎನ್ನುತ್ತೇವೆ ನಾವು ಹೌದು ನನಗೂ ಎರಡು ದಿನ ಆಯ್ತು ನಾನು ಊಟ ಮಾಡಿಲ್ಲ ಒಟ್ಟಿ ಬಹಳ ಹಸುವಾಗಿತಿ ನನಗ ರೊಟ್ಟಿ ಬೇಕು ಅಯ್ಯೋ ಪಾಪ ಯಾರ ಮನೆಯವರು ಏನು ತುಂಬಾ ಹೊಟ್ಟೆ ಹಸಿವಾಗಿದೆ ಅಂತ ಹೇಳ್ತಾ ಬುತ್ತಿಯನ್ನು ಇವನಿಗೆ ಕೊಟ್ಟರೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದಾನೆ ಇಲ್ಲ ಅಂತ ಮಾತ್ರ ಹೇಳಬಾರ್ದು ನಾನು ಸರಿಪ್ಪ ಹೊಟ್ಟೆ ಹಸಿವಾಗಿದೆ ಅಂತ ಹೇಳ್ತಾ ಇದೀಯಾ ತೆಗೆದುಕೋ ಊಟ ಮಾಡುವ ನೀನಿದನು ಮತ್ತೆ ನೋಡು ನಾನು ರೊಟ್ಟಿ ಪಲ್ಯ ಹಚ್ಚಿ ಕೊಡುವೆ ನಿನಗೆ ಹೊಟ್ಟೆ ತುಂಬಾ ಊಟ ಮಾಡೋ ಹಾಗಾದ್ರೆ ನಾನು ನಾನು ಊಟ ಮಾಡೋದಿಲ್ಲ ಹಾಗಾದ್ರೆ ನಾ ಊಟ ಮಾಡಿಸಲ ನಿನಗೆ ಯಾಕೆ ನನ್ನ ಕೈಗಳಿಗೆ ನೋವಾಗಿತಿ ನೀನೇ ನೋಡು ಯಾಕೆ ಏನಾಗಿದೆ ನಿನ್ನ ಕೈಗೆ ನನಗೇನು ಗೊತ್ತಿಲ್ಲ ನೀನೇ ನೋಡು ಅಯ್ಯೋ ಪಾಪ ತುಂಬಾ ಕಾಯಿ ಕೈಗೆ ಗಾಯ ಸರಿಯಪ್ಪ ಹಾಗಾದ್ರೆ ಈ ಊಟವನ್ನು ನಾನೇ ನನ್ನ ಕೈಯಾರೆ ನಿನಗೆ ಊಟ ಮಾಡಿಸುತ್ತೇನೆ ನೀ ತಿನ್ಸಿಯಾ ತಿನಿಸು ತಿನಿಸು ಸರಿಯಪ್ಪ ನನ್ನ ಕೈಯಾರೆ ನಾನೇ ನಿನಗೆ ಊಟ ಬಿಡಿಸುತ್ತೇನೆ ನನಗ ನನಗ ಬಾಳಾಕು ಸರಿಯಪ್ಪ ಹಾಗಾದ್ರೆ ಆ ನೋವು ಊಟ ಮಾಡಿಸುವೆ ನಾನು ನಿನಗೆ بم ماتي تي ره آ ಹಾಗೆ ನನ್ನ ಸೆಳಗಣ ತೆಗೆದುಕೊಂಡು ಬಾಯಿಗೆ ಹೊಡೆಸಿಕೊಳ್ತಾ ಇದೆಯಲ್ಲ ಯಾರೋ ಹುಚ್ಚ ಹುಚ್ಚ ನಾನು ನೀನು ಹುಚ್ಚಿ ಹುಚ್ಚ ಹುಚ್ಚ ಹುಚ್ಚಿ ಹೌದು ಹಣ ಕುಂಕುಮ ಬಿಳಿಸಿರೇ ಕೊಲ್ಲ ತಾಳಿಯುದು ಯಾವುದೂ ಇಲ್ಲ ಯಾಕೆ ನನ್ನ ಮಾಂಗಲ ಸೂತ್ರ ಕೇಳ್ತಾ ಇದೆಯಲ್ಲ ನನ್ನ ಮಾಂಗಲ ಸೂತ್ರ ನನ್ನಿಂದ ದೂರ ಹೊರಟು ಹೋಗಿದೆ ದೂರ ಹೊರಟು ಹೋಗಿದೆ ಆದ್ರೆ ಏನಂತ ನನ್ನ ಬಾಯಿಂದ ಹೇಳಲಿ ಪಾನೇ ಹೇಳಲಿ ಈ ಉತ್ತನ ಕೈಲಿ ಕುಂಕುಮ ಇದೆ ನೀನೇನು ಚಿಂತಿಸಬೇಡ ನಾನೇ ನಿನ್ನ ಹಣಿಗೆ ಹಚ್ಚುವೆ ಈ ಕುಂಕುಮವನ್ನು ಯಾರ ನೀನು ಯಾಕೆ ಇದಕ್ಕಿಂತ ಹಾಗೆ ನನ್ನ ಹಣೆಗೆ ಈ ಕುಂಕುಮವನ್ನು ಹಚ್ಚಿದೆ ಯಾರೋ ನೀನು ಯಾವತಿ ನೀನ ಕುಂಕುಮ ಇಲ್ಲ ಅಂದ್ರೆ ಅದಕ್ಕೆ ನನ್ನ ಕೈಲಿ ರಕ್ತ ಕುಂಕುಮ ಆಯ್ಕು ಅದಕ್ಕೆ ಹೈತಿದ್ದು ಏನಾಯ್ತು ಈಗ ಏನಾಯ್ತು ಅಂತ ಕೇಳ್ತಾ ಇದೆಯಲ್ಲ ನನ್ನ ಪುತಿ ದೇವರು ಸತ್ತು ಮೇಲೆ ಹಣೆಗೆ ನಾನು ಕುಂಕುಮ ಅದು ಮತ್ತ ಬೊಗಡಿಸಿನಿಂದ ಅವರ ಕೈಯಿಂದ ನನ್ನ ಹಣೆಗೆ ಕುಂಕುಮವನ್ನು ಇಟ್ಟುಕೊಳ್ಳಬೇಕೆ ಇಲ್ಲ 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 ದೇವ್ರು ಆ ದೇವ್ರು ಅಲ್ಲೆಲ್ಲ ನಾನೇ ದೇವ್ರು ಈ ಹುಚ್ಚಿಗೆ ಗೊತ್ತಿಲ್ಲ ಏ ಹುಚ್ಚಿ ಬೇಗ ಹತ್ತ ಬಂದ ಗಾಡಿ ಹೋಗೋಣ ಇಬ್ರು ಜೋಡಿ ತೋರಿಸ್ತೀನಿ ನನಗ ಗುಡಿ ಚಾಲೋ ಮಾಡ್ಲಿ ಇವನು ಇದಕ್ಕಿದ್ದ ಹಾಗೆ ಹುಚ್ಚನಂತೆ ಬಂದು ಹಣೆಗೆ ಕುಂಕುಮ ಇಟ್ಟು ಹೊರಟು ಹೋದನಲ್ಲ ಅಜೋಟಿ ಯಾರು ಏನು ಅಂತ ನನಗ ಗೊತ್ತಿಲ್ಲ ಈ ಹೆಣ್ಣಿಗೆ ದಾರಿ ತೋರಿಸುವ ಹಾದಿ ನಿನ್ನೇ ಕುಡಿದೆ ತಂದಿ ಹುಟ್ಟುಹಬ್ಬದ ಶುಭಾಶಯಗಳು ಇನ್ಸ್ಪೆಕ್ಟರ್ ಅಶ್ವತ್ ಕುಮಾರ್ ಅವರಿಗೆ ಥ್ಯಾಂಕ್ ಯು ಸಮ ನನ್ನ ಹುಟ್ಟುಹಬ್ಬಕ್ಕೆ ನೀವಿಬ್ಬರು ಆಗಮಿಸಿದ್ದು ನನಗೆ ಬಹಳ ಸಂತೋಷವಾಯಿತು ಹಾ ಇಂತ ಸಂತೋಷದ ಸಮಯದಲ್ಲಿ ಡ್ರಿಂಕ್ಸ್ ಗಿಂಕ್ಸ್ ಏನಾದ್ರು ರೆಡಿ ಅಥವಾ ಇಲ್ವಾ ನಾವು ಕೂಡ ಬಂದಿದ್ದೇವೆ ಮಿಸ್ಟರ್ ಅಶ್ವಥ್ ಹುಟ್ಟು ಹಬ್ಬದ ಶುಭಾಶಯಗಳು ಕೇಕ್ ಕಟ್ ಮಾಡ್ತೀನಿ ಆಮೇಲೆ ಡ್ರಿಂಕ್ಸ್ ಹಾಗೆ ಆಗಲಿ ಇನ್ಸ್ಪೆಕ್ಟರ್ ಅಶ್ವಥ್ ಹಾಗೆ ಆಗಲಿ ಬನ್ನಿ ಎಲ್ಲರೂ ಸೇರಿ ಸಂತೋಷದ ಸಮಾರಂಭ ಉಗ್ರದೇವ್ ಅವರು

Happy birthday to you. Happy birthday to you. ಹಲೋ ಯಶವಂತ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು समरता नारतिया गुरुवर तेलगुर नारतिया गुरुलातिया गुरुवर दिया नारतिया मोक्षापेक्ष के तत्व पदार अर्थविशिरे गुरु अर्थ सीरे उन शंकर न भव सीरे गुरुवर चारव भर गुरुराज गुरु राज सिखा रूड़ा रु मेरारतिया

रूढ़ सम त्रघु वितिया गुरुवर त्रगुवि नारतिया चरना भज कर दब तरी तदिनाश श्री गुरुवर तरी कविनाश श्री वरभू

बलवी महाराज की जय श्री अरवे सिद्धेश्वर महाराज की जय श्री महिंग राय महाराज की जय श्री वीर सिद्धेश्वर महाराज की जय जय मंगलम जय पार्वती पार